ಯೋಚನೆ ಮಾಡು.
ಆಯ್ತು ಗುರು, ನೀನ್ ಹೆಂಗ್ ಹೇಳ್ತೀಯ ಹಂಗೆ. ಅವಳನ್ನ ನೀನೇ ಇಟ್ಕೊಂಡ್ಬಿಡು.
ಈಗ ದಾರಿಗ್ ಬಂದೆ.
ಅವಳನ್ನ ಇನ್ ಕಣ್ಣೆತ್ತು ನೋಡಲ್ಲ. ಬರ್ತೀನಿ ಗುರು.
ಏ, ಇಷ್ಟ ಬೇಗ ಎಲ್ಲ ಹೋಗ್ತಾ ಇದೀಯಾ? ಬಾರ ನಿನ್ನ ನಯಿನ್.
ಏಯ್ ನಿಂತ್ಕೊಳ್ಳ.
ಅವಳನ್ನ ಬಿಟ್ಬಿಡ್ತೀನಿ ಅಂತ ಹೇಳಿದ್ನಲ್ಲ ಗುರು, ಪ್ಲೀಸ್ ನನ್ನ ಬಿಟ್ಬಿಡು. ನಮ್ಮ ಅಪ್ಪನ್ಗೆ ನಾನು ಒಬ್ನೇ ಮಗ.
ನೀನೀಗ ಆಲ್ರೆಡಿ ಸತ್ತೋಗಿದೆ ಮಗನೇ.
ನೀನ್ ಹೆಂಗ್ ಹೇಳ್ತೀಯ ಹಂಗೆ ಗುರು. ಇನ್ ಮುಂದೆ ನಾನು ಅವಳ ಕಣ್ಣಿಗೆ ಕಾಣಿಸ್ಕೊಳಲ್ಲ, ಆಯ್ತಾ
ಇನ್ ಮುಂದೆ ಯಾವ್ದೇ ಕಾಣ್ಕೊಳ್ ಕಣ್ಣು ಕಾಣಿಸ್ಕೋಬಾರ್ದು, ಈ ಊರ್ ಕಡೆ ತಲೆನೂ ಹಾಕ್ಬಾರ್ದು. ಏನಾದ್ರೂ ಗಿಮಿಕ್ ಮಾಡ್ದೆ ಅಂತ ಇಟ್ಕೋ, ಆ ಗುಂಡಿ ಒಳಗಡೆ ನೀನಿರ್ತೀಯ.
ಹ್ಮ್
ಗುರು, ಅದು ನನ್ನ ಅದೃಷ್ಟ.
ನಿನ್ ಜೀವ ಉಳ್ದಿರೋದೇ ನಿನ್ನ ಅದೃಷ್ಟ.
ಹ್ಮ್
ಮುಚ್ಕೊಂಡು ಹೋಗಲ್ಲ ಮಚ. ಹುಷಾರು, ಬೇರೆ ಏನಾದ್ರೂ ಆಟ ತೋರ್ಸುತ್ತೆ ಎಲ್ಲೋದ್ರು ಬಿಡಲ್ಲ, ಹೋಯ್ತಾ ಇರು.
ಏಯ್ ಓಡ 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 ಓಡ.
ಪ್ರಾಣಕ್ಕಿಂತ ಪ್ರೀತಿನೇ ದೊಡ್ಡದು ಅಂತಾರೆ, ಆದ್ರೆ ಪ್ರೀತಿಗೆ ಪ್ರಾಣನೇ ದೊಡ್ಡದು ಅಂತ ಓಡೋದ ಬೇಕ್ರ.
ಕೆಲವರು ಪ್ರೀತಿಗಾಗಿ ಸಾಯ್ತಾರೆ, ಇನ್ ಕೆಲವರು ಸಾಯ್ಬೇಕಲ್ಲ ಅಂತ ಪ್ರೀತಿನೇ ಬಲಿ ಕೊಡ್ತಾರೆ, ಇನ್ ಕೆಲವರು ಪ್ರಾಣ ಪ್ರೀತಿ ಎರಡು ಬಿಡಕ್ಕಾಗ್ದೆ ನಂತರ ಆಡ್ತಿರ್ತಾರೆ.
ಹ್ಮ್ ಹ್ಮ್ ಒಟ್ನಲ್ಲಿ ನೀನ್ ಕೊಟ್ಟಿರೋ ಟ್ರೀಟ್ಮೆಂಟ್ಗೆ ಅವನ್ ಈ ಕಡೆ ತಲೆನೂ ಹಾಕಲ್ಲ.
ಏಯ್ ಬನ್ರ ಬಡ್ಡಿಯವೇ, ಹೋಗಮ್ಮ, ಲೇಟ್ ಆಯ್ತು. ಲವ್ ಏನ್ಲ ಮಾಡೋದು ಇಷ್ಟೊತ್ತಿನ ರಾತ್ರಲ್ಲಿ? ಮನೇಲಿ ಏನಾರ ಇಟ್ಕಿಟ್ಟಿದೆ ಏನ್ಲ? ಇಟ್ಟಿಲ್ಲ ಅಂದ್ರೆ ಹೇಳು, ನಮ್ಮ ಅಪ್ಪನ ಚಡ್ಡಿ ಜೋಬಲ್ಲಿ ಯಾವಾಗ್ಲೂ ಒಂದ್ ಕ್ವಾರ್ಟರ್ ಇರುತ್ತೆ, ಎತ್ಕೊ ಬಂದ್ಬಿಡ್ತೀನಿ.
ನಿಂತ್ಕೊಳ್ರ.
ಎಲ್ಲ
ನೋಡ್ರೋ, ನಮ್ಮ ಪ್ಲಾನ್ ಯಾವುದೇ ಕಾರಣಕ್ಕೂ ಫೇಲ್ ಆಗಬಾರ್ದು. ಪ್ಲಾನ್ ಏನಾದರೂ ಫೇಲ್ ಆದರೆ ನಾನು ಫೇಲ್ ಆದಂಗೆ, ನಾನು ಫೇಲ್ ಆದರೆ ನೀವಿಬ್ರು ಡ್ಯಾಮೇಜ್ ಆದಂಗೆ. ಊರಲ್ಲಿ ಮರ್ಯಾದೆ ಪ್ರಶ್ನೆ ಬೇರೆ. ಇನ್ನು ಅವಳು ಗೊತ್ತಾದ್ರೆ ತುಬುಕ್ ತುಬುಕ್ ಅಂತ ಹೋಗಿತಾಳೆ ಅಷ್ಟೇ. ಅದನ್ನೆಲ್ಲ ಸಹಿಸ್ಕೊಂಡು ನಾನು ಬದುಕೋಕ್ಕಾಗಲ್ಲ. ನಾನು ಹೇಳಿದ್ದೆಲ್ಲ ಅರ್ಥ ಆಯ್ತಾ? ಹೊರಡಿ ಹೊರಡಿ, ಹುಷಾರು, ಹೊರಡಿ.
ಹ್ಞೂ ಹ್ಞೂ ಸರಿ ಗುರು, ಆಯ್ತು ಬರ್ತೀವಿ.
ಹಾಂ,
ಸರ್ ಸರ್ ಆಯ್ತು sir, thank you sir.
ಎಲ್ಲ ಇವರು?
ಹಬ್ಬ ಸದ್ಯ ಹೆಂಗೋ ಒಳ್ಳೇದಾಯ್ತು. ಬಪ್ಪ ಹೋಗಮ್ಮ.
ನಡಿಯಪ್ಪ, ಸಾಕು ಸಾಹಸ.
ಹೋಗ್ಬೇಡ, ನಿಂತ್ಕೊಳ್ಳೆ ಪ್ಲೀಸ್, ನಿಂತ್ಕೋ, ನನ್ ಮಾತು ಕೇಳು, ಹೋಗ್ಬೇಡ, ಇರೋ, ನಿಂತ್ಕೊಳ್ಳೆ.
ರಾಜ್ಯದ ನೂತನ ಮುಖ್ಯಮಂತ್ರಿಯಾಗಿ ಬಸವರಾಜ ಬೊಮ್ಮಾಯಿ ಪ್ರಮಾಣ ವಚನ ಸ್ವೀಕಾರ. ಆ?
ರೀ, ಏನ್ರಿ ಇದು?
ಇದೆಲ್ಲ ಮಾಮೂಲು ಇದ್ದದ್ದೇ, ನಡಿ.
ಮರುಕಳಿಸು ಓ ನೆನಪೇ, ಹಿಂದಿರುಗಿ ನಿಲ್ಲುವೆ. ಬಯಕೆಗಳ ಒಗ್ಗೂಡಿಸಿ ಕರೆ ಬಂದರೆ ಬಾಲುದಾರ ನಿನಗೆ ಚಿವುಟುತ್ತಿದೆ ನನ್ನ ಕರೆ, ಬದುಕಲಿದೆ ನೀನಿಲ್ಲದೆ. ನಿನ್ನ ಬಳಿ ಇರಲು ನನ್ನ ಮನಸ್ಸು ಕ್ಷಣವೂ ಮಿಡಿಯುತ್ತಿದೆ, ಗಮನವೇ ಇರದೆ ಬೇರೆಲ್ಲೂ ನಿನಗಾಗಿ ತುಡಿಯುತ್ತಿದೆ.
ಈಗ ಹೇಳು, ನಾನೇನ್ ಮಾಡ್ಲಿ? ನೀನೇನ್ ಮಾಡ್ತೀಯಾ? ನಾನೇನ್ ಮಾಡ್ಲಿ? ಇರಲ್ಲ, ನನ್ ಕೈಲಿ ಇರಕ್ಕಾಗಲ್ಲ. ಅವಳಿಲ್ದೆ ನನ್ಗಿರಕ್ಕಾಗ್ತಾ ಇಲ್ಲ. ಹೋಗ್ತೀನಿ, ಹೊರ್ಟೋಗ್ತೀನಿ, ನಾನು ಹೊರ್ಟೋಗ್ತೀನಿ. ಸರ್
ಯಾರು? ಹಾ,
ಕೀ ತಗೊಳ್ಳಿ ಸರ್.
ಹ್ಮ್, ಏನಾಯ್ತಪ್ಪ? ಅಯ್ಯೋ ಇವನ.
ಇದ್ರದ್ದೇ ಅಲ್ವೇನೋ ಸ್ಕೆಚ್ಚು?
ಹೋಣ.
ನೋಡೋ, ಯಾವುದೇ ಕಾರಣಕ್ಕೂ ಲಿಟಿಗೇಷನ್ ಆಗಬಾರ್ದು ಏನೋ.
ಹಾ,
ಗಂಟೆ ನೋಡಲಿ, ಅಲ್ಲಿಂದ ಇಲ್ಲಿವರೆಗೂ ಅರವತ್ತು ಎಕರೆ ಜಮೀನಲ್ಲಿ ಹತ್ತು ಎಕರೆ ಲೇಔಟ್ ಆಗಬೇಕು.
ಅಲ್ಲಿಂದ ಅಲ್ವಣ? ಅಲ್ಲಿ ಅಣ್ಣ,
ಹ್ಞೂ ಇಲ್ಲಿ ಏಯ್ಟಿ ಫೀಟ್ ರೋಡ್ ಬರ್ತದಲ್ವಾ?
ಅಲ್ಲಿಂದ ಇಲ್ಲಿವರೆಗೂ ಬರ್ಬೋದು ಅನ್ಸುತ್ತೆ ಅಣ್ಣ.
ಓಕೆ. ಹ್ಞೂ ಆಮೇಲೆ ಎದುರುಗಡೆಯಿಂದ ಅರವತ್ತು ಫೀಟ್ ರೋಡು, ಅದು ಓಕೆ.
ಕರೆಕ್ಟ್ ಅಣ್ಣ.
ಹ್ಞೂ
ಹ್ಮ್ ಲೋ, ಹಾಸ್ಪಿಟ್ಲ್ ಹೊಡೆದ್ನಲ್ಲ ನನ್ನ ಮಗ, ಇಲ್ಲ ಅವನೇ.
ಹ್ಮ್ ಹ್ಞೂ ಸಾರ್, ನೋಡಕ್ಕೊಳ್ಳೆ ಕಳ್ಳಂತಾರ ಊರ್ ಬಿಡ್ತಾರಂಗ ಅವನೇ.
ಬಿಡ್ಲಿ, ಬಿಡಿಸ್ತೀನಿ ಅವನ್ಗೆ.
ಹಲೋ, ಏನೋ ಇರಾ? ಏನೋ ಒಪ್ಕೊಂಡ್ಲಾ? ಹೌದಾ? ಏ ಬೇಡ ಕಣೋ, ನಾನು ಇಲ್ಲೇ ಇದ್ದೀನಿ.
ಹಾಂ, ಇಲ್ಲಿಂದ ಡ್ರೈನೇಜ್ ಆ ಕಡೆ ಹೋಗುತ್ತಾ?
ಹಾ, ಇಲ್ಲಿಗೆ ಬರ್ತೀರಾ?
ಅಣ್ಣ, ಇಲ್ಲಿಂದ ಪಶ್ಚಿಮಕ್ಕೆ ಹೋಗುತ್ತೆ ಅಣ್ಣ.
ಹಾ ಬನ್ನಿ ಬನ್ನಿ, ನಾನು ಇಲ್ಲೇ
ಬೆಸ್ಟ್ ಅಲ್ವಾ?
ಆ ನನ್ನ ಮಗನ ಇವತ್ತು ಮಾತ್ರ ಸುಮ್ಮನೆ ಬಿಡಬಾರ್ದು
ಕಾಯ್ತಿರ್ತೀನಿ.
ಏ ಗಂಟೆ, ಏನದು ನಾವಿಲ್ಲಿ ಸೀರಿಯಸ್ ಆಗಿ ಡಿಸ್ಕಷನ್ ಮಾಡ್ತಿದ್ರೆ ನೀವೇನದು ಮಣ ಮಣ ಅಂತ?
ಅಣ್ಣ. ಅವತ್ತು ಹಾಸ್ಪಿಟ್ಲಲ್ಲಿ ಹೊಡೆದ ಅಂತ ಹೇಳಿದ್ನಲ್ಲಣ್ಣ, ಇವನೇ ಅವನು.
ಇವನ
ಹ್ಮ್.
ಏಯ್, ಏನೋ ಹೇಳ್ತಿದ್ಯಾ?
ಬೆಳ್ಳಿ ಹುಡುಗರಿಗೆ ಯಾವನ ಕೈ ಮಾಡೋನು? ನಡ್ರ ವಿಚಾರಿಸೋಣ.
ನೋಡಿ ಅಣ್ಣ, ನಾನು ತುಂಬ ಟೆನ್ಷನ್ಲಿದ್ದೀನಿ, ದಯವಿಟ್ಟು ತೊಂದರೆ ಕೊಡಬೇಡಿ.
ಏಯ್, ಯಾರ ಹತ್ರ ಮಾತಾಡ್ತಿದ್ಯಾ? ಬೆಳ್ಳಿ ರೆಡ್ಡಿ.
ನಿಮ್ಮ ಹಿಂದೆ ನಿಂತಿರೋ ಹುಡುಗರು ನೋಡಿದ್ರೆ ಗೊತ್ತಾಗತ್ತೆ. ಸುಮ್ಮನೆ ತೊಂದರೆ ಕೊಡಬೇಡಿ ಅಣ್ಣ.
ಏಯ್, ಎಷ್ಟೋ ಪೊಗರು ನಿನ್ಗೆ, ಅಣ್ಣಂಗೆ ಮಾತಾಡ್ತೀಯಾ?
ಅದಿರೋದಕ್ಕೆ ನಿಮ್ ಮುಂದೆ ನಿಂತಿರೋದು.
ನೀನ್ ಏನ್ ಮಾತಾಡಕ್ ನಾಲ್ಗೆ ಇರಬಾರ್ದು.
ನೀನ್ ನಗಿನ್ ಭೂಮಿ ಮೇಲೆ ನೀನೇ ಇರಲ್ಲ.
ಏಯ್, ಅಣ್ಣನ್ಗೆ ಏನಂತ್ಯ? ಬರ ಇಲ್ಲಿ ಸೈಡ್ಗೆ.
He's on the track, Alishua. Like a massive warrior, he's gonna smash us up. You call everyone there to fight with anger. He's on the track, Shiva Kanaka Star Look at this face, ಇವನ all time fever.
ಮಧು, ನನಗೆ ಬಿಟ್ಟೋಗ್ಬೇಡ ಪ್ಲೀಸ್, ನನ್ ಬಿಟ್ಟೋಗ್ಬೇಡ ಪ್ಲೀಸ್ ಮಧು.
ಮೈ ಆವಾಗ ನಿನ್ನ ಟೆಂಪ್ರರಿ ಆಗಿ ಬಿಟ್ಟು ಹೋಗಿದ್ದೆ, ಆದ್ರೆ ಇವಾಗ
ಮಧು ಹಂಗನ್ಬೇಡ ಮಧು ಪ್ಲೀಸ್,
ಪರ್ಮನೆಂಟ್ ಆಗಿ ಬಿಟ್ಟು ಹೋಗ್ತಾ ಇದ್ದೀನಿ.
ಹಂಗನ್ಬೇಡ ಮಧು ಪ್ಲೀಸ್. ಮಧು ಮಧು ಮಧು.
ಸಾರಿ. ಮೈ ಮೈ.